ರಾಜ್ಯದಲ್ಲಿ ರಣರಕ್ಕಸ ಮಳೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಮನೆ ಮಠವನ್ನ ಕಳೆದುಕೊಂಡು ಸಾವಿರಾರು ಜನ ಬೀದಿ ಪಾಲಾಗ್ತಿದ್ದಾರೆ. ಅನ್ನ ನೀರಿಲ್ಲದೆ ಕಾಳಜಿ ಕೇಂದ್ರಕ್ಕೆ ಸೇರ್ಕೊಳ್ತಿದ್ದಾರೆ.
ನೀರು ನೀರು, ಎಲ್ಲೆಲ್ಲೂ ನೀರು ನೀರು. ನದಿಯಂತಾದ ರಸ್ತೆಗಳು, ಮನೆಗಳಲ್ಲಿ ಮೊಣಕಾಲುದ್ದ ನೀರು. ಡೆಡ್ಲಿ ಪ್ರವಾಹಕ್ಕೆ ಅಕ್ಷರಶಃ ಬದುಕೆ ಬರ್ಬಾದಾಗಿದೆ. ಬೆಳಗಾವಿಯಲ್ಲಿ ಉಕ್ಕಿದ ಘಟಪ್ರಭಾ, ಮುಳುಗಿದ ಗೋಕಾಕ್, ನಿಪ್ಪಾಣಿ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಕೊಯ್ನಾ ಡ್ಯಾಂನಿಂದ 93,000 ಕ್ಯೂಸೆಕ್ ನೀರು ಹರಿದು ಬಿಡಲಾಗಿದೆ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ, ಮಾರ್ಕಂಡೇಯ, ಹಿರಣ್ಯಕೇಶಿ, ದೂದಗಂಗಾ, ವೇದಗಂಗಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇವೆ. ಇದರಿಂದ ಗೋಕಾಕ್, ನಿಪ್ಪಾಣಿ ತಾಲೂಕಿನ ಹಲವು ಗ್ರಾಮಗಳಿಗೆ ನೀರು ನುಗ್ಗಿದೆ. ಘಟಪ್ರಭಾ ಅಬ್ಬರಕ್ಕೆ ಉಪ್ಪಾರಪೇಟೆ, ಮಟನ್ ಮಾರ್ಕೆಟ್, ಕುಂಬಾರ ಗಲ್ಲಿಗೆ ನೀರು ನುಗ್ಗಿದೆ. ಮನೆಗಳು ಸಂಪೂರ್ಣ ಜಲಾವೃತವಾಗಿದ್ದು 300ಕ್ಕೂ ಹೆಚ್ಚು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ಈಗ ಎಷ್ಟ್ರಿ ನಮ್ದು ತಲಿ ಆತ್ರಿ, ನಮ್ಮಪ್ಪನ್ ತಲಿ ಆತ್ರಿ, ನಮ್ಮ ಅಣ್ಣಗಳ ತಲಿ ಆತ್ರಿ. ಈಗ ನಮ್ಮ ಜೊತೆ ಪಾಪ ಹುಡುಗರುನು ಸಾಯತಾರ್ರಿ. ಏನ್ ಮಾಡುದ್ರಿ?
ಅಲ್ಲ, ಈಗ ಅಡಿಗೆ ಊಟ ಗೀಟ ಹೆಂಗಮ್ಮ ನೀವ ತಂದ್ರೆ ಎಲ್ಲ ಏನು ಕೊಟ್ಟಿಲ್ಲ?
ಏನು ಇನ್ನ ಕೊಟ್ಟಿಲ್ರಿ. ಹರೇವತ್ತ ಅವಲಕ್ಕಿ ಕೊಟ್ಟಿರತ್ರಿ, ಆಗೈತಿ ಅಂತ ಅಂದ್ರಿ ಗಪ್ ಕೂತುರಿ. ಮತ್ತೆ ನಾವ ಈಗ ಅಡ್ಗಿ ಮಾಡತಾರತ್ರಿ.
ಗೋಕಾಕ್ ಪಟ್ಟಣದ ಕುಂಬಾರ ಗಲ್ಲಿಗೂ ನೀರು ನುಗ್ಗಿದ್ದು ನೂರಾರು ಮನೆಗಳಿಗೆ ನೀರು ನುಗ್ಗಿದೆ.
ಮನೆಗಳು ಕೂಡ ಈಗ ಜಲಾವೃತ ಆಗಿರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿಯ ಕುಂಬಾರ್ ಗಲ್ಲಿ ಅನ್ನೋ ಒಂದು ಪ್ರದೇಶದಲ್ಲಿದ್ದೇನೆ. ಸಂಪೂರ್ಣವಾಗಿ ಸಾಕಷ್ಟು ಮನೆಗಳು ಅಂದ್ರೆ 300ಕ್ಕೂ ಹೆಚ್ಚು ಮನೆಗಳು ಈಗ ಜಲಾವೃತ ಆಗಿರುವಂತದ್ದು. ಜೊತೆಗೆ ಜಲಾವೃತಗೊಂಡಿರುವಂತಹ ಮನೆಯಲ್ಲಿ ಇರುವಂತ ನೀರನ್ನು ಕೂಡ ಹೊರಗಡೆ ಹಾಕುವ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು. ಕೆಲವೊಂದಿಷ್ಟು ಜನ ಇಲ್ಲಿ ಗಮನಿಸಬಹುದು, ಸಾಕಷ್ಟು ಚರಂಡಿ ನೀರು ಕೂಡ ಈಗ ಮನೆಗೆ ಬಂದಿರುವಂತದ್ದು. ಏಕಾಏಕಿ
ಗೋಕಾಕ್ನಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು 300ಕ್ಕೂ ಹೆಚ್ಚು ನೆರೆ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗಿದೆ.
ಹಿಂಗ ತಂದು ಒಗಿದಾರ್ರಿ. ನಾವ್ ಇಲ್ಲಿ ಇರಬೇಕಾರಿ. ಮತ್ತ ನಮಗೇನು ನೆಲಿನ ಇಲ್ಲ ರೀ, ಇರುವಂಗ ಪರಿಸ್ಥಿತಿ ಐತ್ರಿ. ಮತ್ತ ಇರಬೇಕಾರಿ. ಏನ್ ಕಳ್ಳ ಬಳ್ಳಿ ಐತಿಪ್ಪ ಅನ್ನೋ ಹೋಗುದೈತಿ ಅನ್ನೋದೈತ್ರಿ, ಇಲ್ರಿ. ಕಳ್ಳ ಬಳ್ಳಿನೂ ಅಲ್ಲೇ ಊರಾಗ ಅದಾರ್ರಿ ಅವ್ರ. ಬೆಳಗಾವ, ಜಮಖಂಡಿ, ಬಾಗಲಕೋಟೆ ಅಲ್ಲೇ ಎಲ್ಲಾರು ಅದಾರ್ರಿ. ಇಲ್ಲೇ ಯಾರು ಇಲ್ಲ ರೀ. ನಮ್ಮ ದಿಕ್ಕೆ ನಾವ್ ಸತ್ರ ನೀರಾಗ ಸಾಯ್ಬೇಕಾ, ಇಲ್ಲಾಂದ್ರ ಇಲ್ಲಿ ಸಾಲ್ಯಾಗ ಬಂದ್ ಬಿಡ್ಬೇಕ್ರಿ.
ಮನಿಯಾರ ಮಾಡಿ ಕೊಡ್ಬೇಕ್ರಿ. ಮನಿ ಬಾಡಿಗೆ ಕೊಟ್ಟು ಕೊಟ್ಟು 3000 ರೂಪಾಯಿ ಬಾಡಿಗೆ ರೀ.
ಇಲ್ಲಿಗೆ ಏನೇನು ಕೊಟ್ಟಾರ ನಿಮ್ಗೆ ಈಗ ಇಲ್ಲಿ?
ಇಲ್ಲಿ ಏನು ಇಲ್ರಿ, ಊಟಕ್ಕೆ ಕಟ್ಟು ಕೊಟ್ಟಾರ ಊಟಕ್ಕೆ.
ಅಟ್ಟೆ ಪ್ರತಿ ವರ್ಷ ಹಿಂಗೆ ಯಾಕೆ ಗೋಕಾಕ್ ಸಾವುಕಾರದ ಮನಿ ಕೊಟ್ಟಿಲ್ಲ ನಿಮ್ಗ?
ಮನಿಯರು ಏನಿಲ್ರಿ, ಮನಿ ಇಲ್ರಿ. ಬಾಡಿಗೆ 3000 ತಿಂಗಳ ಕೊಡದ್ರಿ. ಮಗ ಕುಡಕದಾನ್ರಿ, ಹೊಟ್ಟಿ ಹೆಂಗ್ ತುಂಬಿಸೋದ್ರಿ? ಮಗ ನೋಡ್ತೀರಿ ಕುಡ್ದ್ ಮಲ್ಕೋತಾನ್ರಿ, ಬಡಿತಾನ್ರಿ, ಗಂಡ ಸತ್ತಾನ್ರಿ. ಹೆಂಗ್ರಿ ನಮದ್ರಿ?
ಗೋಕಾಕ್ನ ಉದಗಟ್ಟಿ ಗ್ರಾಮದ ಉತ್ತಮ ದೇಗುಲವು ಜಲಾವೃತವಾಗಿದ್ದು ತಾಯಿ ದರ್ಶನಕ್ಕೆ ಬಂದ ಭಕ್ತರು ಪರದಾಡ್ತಾ ಇದ್ದಾರೆ.
ಇನ್ನು ಪ್ರವಾಹ ಪೀಡಿತ ಸ್ಥಳಗಳಿಗೆ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ಸಿಇಎಂ ರಾಹುಲ್ ಶಿಂದೆ ಫೀಲ್ಡ್ಗಿಳಿದಿದ್ದಾರೆ.
ಏನು ಸಿದ್ಧತೆಗಳು, ಕಾಳಜಿ ಕೇಂದ್ರಗಳು, ಪರಿಹಾರ ಕೇಂದ್ರಗಳು ಇರ್ಬೋದು, ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದೀವಿ. SDRF, NDRF ತಂಡಗಳನ್ನು ನಾವು ಸ್ಟ್ಯಾಂಡ್ ಬೈ ಅಲ್ಲಿ ಇಟ್ಕೊಂಡಿದೀವಿ. ಫೈರ್ ಸೇಫ್ಟಿ ಆಫೀಸರ್ಸ್ ಸ್ಟ್ಯಾಂಡ್ by ಅಲ್ಲಿ ಇಟ್ಕೊಂಡಿದೀವಿ. ಪೊಲೀಸ್ ಇಲಾಖೆಯವರು ಪ್ರತಿ ಕಡೆ ಅವರು ಬ್ಯಾರಿಕೇಡಿಂಗ್ ಹಾಕಿದ್ದಾರೆ. 9 ಸೇತುವೆಗಳು ಮುಳುಗಿದ್ದಾವೆ.
ಮಹಾರಾಷ್ಟ್ರದ ದನೆಂಗಾವ್ ಡ್ಯಾಂ, ಕಾರಂಜಾ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಹರಿಬಿಡಲಾಗಿದೆ. ಇದರಿಂದಾಗಿ ಬೀದರ್ನಲ್ಲಿ ನೆರೆ ಸೃಷ್ಟಿಯಾಗಿದೆ. ಕೌಟಾ, ಬಾಲ್ಕಿ, ಔರಾದ್ನಲ್ಲಿ ನೂರಾರು ಎಕರೆ ಪ್ರದೇಶದ ಬೆಳೆ ಸಂಪೂರ್ಣ ಜಲಾವೃತವಾಗಿದೆ. ಯಾದಗಿರಿಯ ನಾರಾಯಣಪುರದ ಬಸವಸಾಗರ ಡ್ಯಾಂನಿಂದ ಕೃಷ್ಣಾ ನದಿಗೆ ಭಾರೀ ಪ್ರಮಾಣದ ನೀರು ರಿಲೀಸ್ ಮಾಡಲಾಗಿದೆ. ನವಿಲು ತೀರ್ಥ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದು ಗದಗ ಜಿಲ್ಲೆಯ ಕೊಣ್ಣೂರು ಗ್ರಾಮದ ರೈತರು ಪರದಾಡುವಂತಾಗಿದೆ. ಫಸಲಿಗೆ ಬಂದ ಪೇರಲೆ ಹಣ್ಣಿನ ಜಮೀನು ಜಲಾವೃತವಾಗಿದೆ.
ನವಿಲ್ ತೀರ್ಥ ಡ್ಯಾಂಲಿಂದ ಮಲಪ್ರಭಾ ನದಿಗೆ ಸಾಕಷ್ಟು ಪ್ರಮಾಣದ ನೀರು ಹರಿಬಿಡ್ತಾ ಇದ್ದಾರೆ. ಹೀಗಾಗಿ ಗದಗ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಅದರಲ್ಲೂ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕೊಣ್ಣೂರು, ಬೂದಿಹಾಳ, ವಾಸನ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಉಂಟಾಗಿದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇವಾಗ ಕೊಣ್ಣೂರು ಗ್ರಾಮದ ಹೊರವಲಯದಲ್ಲಿದ್ದೇವೆ. ಇಲ್ಲಿ ಏನು ಆ ಮಲಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಉಕ್ಕಿ ಹರಿತಾ ಇರೋದ್ರಿಂದ ಪೇರ್ಲ ತೋಟ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇನ್ನೇನು
ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂತಹ ಮಳೆಗೆ ರಾಜ್ಯದಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು ರಾಜ್ಯದ ಗಡಿ ಜಿಲ್ಲೆಗಳ ಜನ ಕಂಗಾಲಾಗಿ ಹೋಗಿದ್ದಾರೆ. Bureau report, Republic Kannada.
ರಾಜ್ಯದಲ್ಲಿ ರಣರಕ್ಕಸ ಮಳೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಮನೆ ಮಠವನ್ನ ಕಳೆದುಕೊಂಡು ಸಾವಿರಾರು ಜನ ಬೀದಿ ಪಾಲಾಗ್ತಿದ್ದಾರೆ. ಅನ್ನ ನೀರಿಲ್ಲದೆ ಕಾಳಜಿ ಕೇಂದ್ರಕ್ಕೆ ಸೇರ್ಕೊಳ್ತಿದ್ದಾರೆ.
ನೀರು ನೀರು, ಎಲ್ಲೆಲ್ಲೂ ನೀರು ನೀರು. ನದಿಯಂತಾದ ರಸ್ತೆಗಳು, ಮನೆಗಳಲ್ಲಿ ಮೊಣಕಾಲುದ್ದ ನೀರು. ಡೆಡ್ಲಿ ಪ್ರವಾಹಕ್ಕೆ ಅಕ್ಷರಶಃ ಬದುಕೆ ಬರ್ಬಾದಾಗಿದೆ. ಬೆಳಗಾವಿಯಲ್ಲಿ ಉಕ್ಕಿದ ಘಟಪ್ರಭಾ, ಮುಳುಗಿದ ಗೋಕಾಕ್, ನಿಪ್ಪಾಣಿ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಕೊಯ್ನಾ ಡ್ಯಾಂನಿಂದ 93,000 ಕ್ಯೂಸೆಕ್ ನೀರು ಹರಿದು ಬಿಡಲಾಗಿದೆ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ, ಮಾರ್ಕಂಡೇಯ, ಹಿರಣ್ಯಕೇಶಿ, ದೂದಗಂಗಾ, ವೇದಗಂಗಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇವೆ. ಇದರಿಂದ ಗೋಕಾಕ್, ನಿಪ್ಪಾಣಿ ತಾಲೂಕಿನ ಹಲವು ಗ್ರಾಮಗಳಿಗೆ ನೀರು ನುಗ್ಗಿದೆ.
ಘಟಪ್ರಭಾ ಅಬ್ಬರಕ್ಕೆ ಉಪ್ಪಾರಪೇಟೆ, ಮಟನ್ ಮಾರ್ಕೆಟ್, ಕುಂಬಾರ ಗಲ್ಲಿಗೆ ನೀರು ನುಗ್ಗಿದೆ. ಮನೆಗಳು ಸಂಪೂರ್ಣ ಜಲಾವೃತವಾಗಿದ್ದು 300ಕ್ಕೂ ಹೆಚ್ಚು ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ಈಗ ಎಷ್ಟ್ರಿ ನಮ್ದು ತಲಿ ಆತ್ರಿ, ನಮ್ಮ ಅಪ್ಪನ್ ತಲಿ ಆತ್ರಿ, ನಮ್ಮ ಅಣ್ಣಗಳ ತಲಿ ಆತ್ರಿ. ಈಗ ನಮ್ಮ ಜೊತೆ ಪಾಪ ಹುಡುಗರುನು ಸಾಯತಾರ್ರಿ. ಏನ್ ಮಾಡುದ್ರಿ?
ಅಲ್ಲ, ಈಗ ಅಡಿಗೆ ಊಟ ಗೀಟ ಹೆಂಗಮ್ಮ ನೀವ ತಂದಿರಲ್ಲ, ಏನು ಕೊಟ್ಟಿಲ್ಲ?
ಏನು ಇನ್ನ ಕೊಟ್ಟಿಲ್ರಿ. ಹರೇವತ್ತ ಅವಲಕ್ಕಿ ಕೊಟ್ಟಿರತ್ರಿ, ಆಗೈತಿ ಅಂತ ಅಂದ್ರಿ ಗಪ್ ಕೂತುರಿ. ಮತ್ತೆ ನಾವ ಈಗ ಅಡ್ಗಿ ಮಾಡತಾರತ್ರಿ.
ಗೋಕಾಕ್ ಪಟ್ಟಣದ ಕುಂಬಾರ ಗಲ್ಲಿಗೂ ನೀರು ನುಗ್ಗಿದ್ದು ನೂರಾರು ಮನೆಗಳಿಗೆ ನೀರು ನುಗ್ಗಿದೆ.
ಮನೆಗಳು ಕೂಡ ಈಗ ಜಲಾವೃತ ಆಗಿರುವಂತದ್ದು. ಸದ್ಯ ನಾನಿರುವಂತಹ ಸ್ಥಳ ಬೆಳಗಾವಿಯ ಕುಂಬಾರ್ ಗಲ್ಲಿ ಅನ್ನೋ ಒಂದು ಪ್ರದೇಶದಲ್ಲಿದ್ದೇನೆ. ಸಂಪೂರ್ಣವಾಗಿ ಸಾಕಷ್ಟು ಮನೆಗಳು ಅಂದ್ರೆ 300ಕ್ಕೂ ಹೆಚ್ಚು ಮನೆಗಳು ಈಗ ಜಲಾವೃತ ಆಗಿರುವಂತದ್ದು. ಜೊತೆಗೆ ಜಲಾವೃತಗೊಂಡಿರುವಂತಹ ಮನೆಯಲ್ಲಿ ಇರುವಂತ ನೀರನ್ನು ಕೂಡ ಹೊರಗಡೆ ಹಾಕುವ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು. ಕೆಲವೊಂದಿಷ್ಟು ಜನ ಇಲ್ಲಿ ಗಮನಿಸಬಹುದು, ಸಾಕಷ್ಟು ಚರಂಡಿ ನೀರು ಕೂಡ ಈಗ ಮನೆಗೆ ಬಂದಿರುವಂತದ್ದು. ಏಕಾಏಕಿ
ಗೋಕಾಕ್ನಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು 300ಕ್ಕೂ ಹೆಚ್ಚು ನೆರೆ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗಿದೆ.
ಹಿಂಗ ತಂದ್ ಒಗಿದಾರ್ರಿ. ನಾವ್ ಇಲ್ಲಿ ಇರಬೇಕಾರಿ. ಮತ್ತ ನಮಗೇನು ನೆಲಿನ ಇಲ್ಲ ರೀ, ಇರುವಂಗ ಪರಿಸ್ಥಿತಿ ಐತ್ರಿ. ಮತ್ತ ಇರಬೇಕಾರಿ. ಏನ್ ಕಳ್ಳ ಬಳ್ಳಿ ಐತಿಪ್ಪ ಅನ್ನೋ ಹೋಗುದೈತಿ ಅನ್ನೋದೈತ್ರಿ, ಇಲ್ರಿ. ಕಳ್ಳ ಬಳ್ಳಿನೂ ಅಲ್ಲೇ ಊರಾಗ ಅದಾರ್ರಿ ಅವ್ರ. ಬೆಳಗಾವ, ಜಮಖಂಡಿ, ಬಾಗಲಕೋಟೆ ಅಲ್ಲೇ ಎಲ್ಲಾರು ಅದಾರ್ರಿ. ಇಲ್ಲಿ ಯಾರು ಇಲ್ಲ ರೀ. ನಮ್ಮ ದಿಕ್ಕೆ ನಾವ್ ಸತ್ರು ನೀರಾಗ ಸಾಯ್ಬೇಕಾ, ಇಲ್ಲಾಂದ್ರ ಇಲ್ಲಿ ಸಾಲ್ಯಾಗ ಬಂದ್ ಬಿಡ್ಬೇಕ್ರಿ.
ಮನಿಯಾರ ಮಾಡಿ ಕೊಡ್ಬೇಕ್ರಿ. ಮನಿ ಬಾಡಿಗೆ ಕೊಟ್ಟು ಕೊಟ್ಟು 3000 ರೂಪಾಯಿ ಬಾಡಿಗೆ ರೀ.
ಇಲ್ಲಿಗೆ ಏನೇನ್ ಕೊಟ್ಟಾರ ನಿಮ್ಗೆ ಈಗ ಇಲ್ಲಿ?
ಇಲ್ಲಿ ಏನು ಇಲ್ರಿ, ಊಟಕ್ಕೆ ಕಟ್ಟು ಕೊಟ್ಟಾರ ಊಟಕ್ಕೆ.
ಅಟ್ಟೆ ಪ್ರತಿ ವರ್ಷ ಹಿಂಗೆ. ಯಾಕೆ ಗೋಕಾಕ್ ಸಾವುಕಾರ ಮನಿ ಕೊಟ್ಟಿಲ್ಲ ನಿಮ್ಗ?
ಮನಿಯರು ಏನಿಲ್ರಿ, ಮನಿ ಇಲ್ರಿ. ಬಾಡಿಗೆ 3000 ತಿಂಗಳ ಕೊಡದ್ರಿ. ಮಗ ಕುಡಕದಾನ್ರಿ, ಹೊಟ್ಟಿ ಹೆಂಗ್ ತುಂಬಿಸೋದ್ರಿ? ಮಗ ನೋಡ್ತೀರಿ ಕುಡದ್ ಮಲ್ಕೋತಾನ್ರಿ, ಬಡಿತಾನ್ರಿ, ಗಂಡ ಸತ್ತಾನ್ರಿ. ಹೆಂಗ್ರಿ ನಮ್ಮದ್ರಿ?
ಗೋಕಾಕ್ನ ಉದಗಟ್ಟಿ ಗ್ರಾಮದ ಉದ್ದಮ್ಮ ದೇಗುಲವು ಜಲಾವೃತವಾಗಿದ್ದು ತಾಯಿ ದರ್ಶನಕ್ಕೆ ಬಂದ ಭಕ್ತರು ಪರದಾಡ್ತಾ ಇದ್ದಾರೆ. ಇನ್ನು ಪ್ರವಾಹ ಪೀಡಿತ ಸ್ಥಳಗಳಿಗೆ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ಸಿಇಎಂ ರಾಹುಲ್ ಶಿಂದೆ ಫೀಲ್ಡ್ಗಿಳಿದಿದ್ದಾರೆ.
ಏನು ಸಿದ್ಧತೆಗಳು, ಕಾಳಜಿ ಕೇಂದ್ರಗಳು, ಪರಿಹಾರ ಕೇಂದ್ರಗಳು ಇರ್ಬೋದು, ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದೀವಿ. SDRF, NDRF ತಂಡಗಳನ್ನು ನಾವು ಸ್ಟ್ಯಾಂಡ್ ಬೈ ಅಲ್ಲಿ ಇಟ್ಕೊಂಡಿದೀವಿ. Fire safety officers stand by ಅಲ್ಲಿ ಇಟ್ಕೊಂಡಿದೀವಿ. ಪೊಲೀಸ್ ಇಲಾಖೆಯವರು ಪ್ರತಿ ಕಡೆ ಅವರು ಬ್ಯಾರಿಕೇಡಿಂಗ್ ಹಾಕಿದ್ದಾರೆ. 9 ಸೇತುವೆಗಳು ಮುಳುಗಿದ್ದಾವೆ.
ಮಹಾರಾಷ್ಟ್ರದ ದನೆಂಗಾವ್ ಡ್ಯಾಂ, ಕಾರಂಜಾ ಜಲಾಶಯದಿಂದ ಭಾರಿ ಪ್ರಮಾಣದ ನೀರು ಹರಿಬಿಡಲಾಗಿದೆ. ಇದರಿಂದಾಗಿ ಬೀದರ್ನಲ್ಲಿ ನೆರೆ ಸೃಷ್ಟಿಯಾಗಿದೆ. ಕೌಟಾ, ಬಾಲ್ಕಿ, ಔರಾದ್ನಲ್ಲಿ ನೂರಾರು ಎಕರೆ ಪ್ರದೇಶದ ಬೆಳೆ ಸಂಪೂರ್ಣ ಜಲಾವೃತವಾಗಿದೆ. ಯಾದಗಿರಿಯ ನಾರಾಯಣಪುರದ ಬಸವಸಾಗರ ಡ್ಯಾಂನಿಂದ ಕೃಷ್ಣಾ ನದಿಗೆ ಭಾರಿ ಪ್ರಮಾಣದ ನೀರು ರಿಲೀಸ್ ಮಾಡಲಾಗಿದೆ. ನವಿಲು ತೀರ್ಥ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದು ಗದಗ ಜಿಲ್ಲೆಯ ಕೊಣ್ಣೂರು ಗ್ರಾಮದ ರೈತರು ಪರದಾಡುವಂತಾಗಿದೆ. ಫಸಲಿಗೆ ಬಂದ ಪೇರಲೆ ಹಣ್ಣಿನ ಜಮೀನು ಜಲಾವೃತವಾಗಿದೆ.
ನವಿಲ್ ತೀರ್ಥ ಡ್ಯಾಂಲಿಂದ ಮಲಪ್ರಭಾ ನದಿಗೆ ಸಾಕಷ್ಟು ಪ್ರಮಾಣದ ನೀರು ಹರಿಬಿಡ್ತಾ ಇದ್ದಾರೆ. ಹೀಗಾಗಿ ಗದಗ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಅದರಲ್ಲೂ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕೊಣ್ಣೂರು, ಬೂದಿಹಾಳ, ವಾಸನ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಉಂಟಾಗಿದೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇವಾಗ ಕೊಣ್ಣೂರು ಗ್ರಾಮದ ಹೊರವಲಯದಲ್ಲಿದ್ದೇವೆ. ಇಲ್ಲಿ ಏನು ಆ ಮಲಪ್ರಭಾ ನದಿ ಉಕ್ಕಿ ಹರಿತಾ ಇದೆ. ಉಕ್ಕಿ ಹರಿತಾ ಇರೋದ್ರಿಂದ ಪೇರ್ಲ ತೋಟ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇನ್ನೇನು
ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂತಹ ಮಳೆಗೆ ರಾಜ್ಯದಲ್ಲಿ ಪ್ರವಾಹ ಸೃಷ್ಟಿಯಾಗಿದ್ದು ರಾಜ್ಯದ ಗಡಿ ಜಿಲ್ಲೆಗಳ ಜನ ಕಂಗಾಲಾಗಿ ಹೋಗಿದ್ದಾರೆ. Bureau report, Republic Kannada.